ಕಾರ್ತಿಕ್ ಬದುಕಿನಲ್ಲಿ ಬೆಲೆ ಕಟ್ಟಲಾಗದ ಕಪ್ ಇವ್ರೆ. ಬಿಗ್ ಬಾಸ್ ವಿನ್ನರ್ ಆದ್ಮೇಲೆ ಕಾರ್ತಿಕ್ ಮಹೇಶ್ ಬ್ಯುಸಿ ಆಗಿದ್ದಾರೆ. ಇದೀಗ ತಮ್ಮ ಬದುಕಲ್ಲಿ ಬಿಗ್ ಬಾಸ್ ಕಪ್ಗಿಂತ ರಿಯಲ್ ಕಪ್ ಯಾರು ಅಂತ ಕಾರ್ತಿಕ್ ಪರಿಚಯಿಸಿದ್ದಾರೆ. ತಮ್ಮ ಲೈಫ್ ನಲ್ಲಿ ಅವರೆಷ್ಟು ಮುಖ್ಯ ಅಂತ ತಿಳಿಸ್ಕೊಟ್ಟಿದ್ದಾರೆ. ಎಸ್, ನನ್ನಮ್ಮ ಸೂಪರ್ ಸ್ಟಾರ್ ವೇದಿಕೆಗೆ ಕಾರ್ತಿಕ್ ಅವರು ಅಮ್ಮ ಮೀನಾಕ್ಷಿ ಜೊತೆ ಎಂಟ್ರಿ ಕೊಟ್ಟಿದ್ದಾರೆ. ವೇದಿಕೆಯಲ್ಲಿ ಅಮ್ಮನ ಜೊತೆಗಿನ ಬಾಂಧವ್ಯದ ಬಗ್ಗೆ ಕಾರ್ತಿಕ್ ಮಾತನಾಡಿದ್ದಾರೆ. ಈ ವೇಳೆ ಎಲ್ಲಾ ನ್ಯೂಸ್ ಚಾನೆಲ್ನಲ್ಲೂ ಕಪ್ ಎತ್ಕೊಂಡು ಓಡಾಡ್ತಾ ಇದ್ದೀರಾ, ಈಗ ಯಾಕೆ ತಂದಿಲ್ಲ ಅಂತ ಆಂಕರ್ ಸುಷ್ಮಾ ಕಾರ್ತಿಕ್ ಅವರ ಕಾಲೆಳೆದಿದ್ದಾರೆ. ಇನ್ನು ನನ್ನ ಪಾಲಿಗೆ ಅಮ್ಮನೇ ನನ್ನ ಕಪ್ ಎಂದಿದ್ದಾರೆ ಕಾರ್ತಿಕ್. ಆಗ ಏಳೇಳು ಜನ್ಮ ಕಳೆದ್ರು ಇವನೇ ನನ್ನ ಮಗ ಆಗಿ ಹುಟ್ಟು ಬರ್ಬೇಕು ಅಂತ ಆಸೆ ಪಡ್ತೀನಿ ಅಂದ್ರು ಕಾರ್ತಿಕ್ ಅಮ್ಮ ಮೀನಾಕ್ಷಿ. ಇನ್ನು ಇದೇ ವೇಳೆ ಅಮ್ಮ ಸದಾ ಖುಷಿಯಾಗಿರ್ಬೇಕು ಮತ್ತು ನೆಮ್ಮದಿಯಾಗಿರ್ಬೇಕು, ನನ್ನ ಅಮ್ಮ ಯಾವತ್ತಿಗೂ ನನ್ನ ಸೂಪರ್ ಸ್ಟಾರ್ ಅಂತ ಅಮ್ಮನನ್ನ ತಬ್ಬಿ ಕಾರ್ತಿಕ್ ಭಾವುಕರಾಗಿದ್ದಾರೆ. ಇನ್ನು ಜನರ ಪ್ರೀತಿಯ ಜೊತೆ Karthik Mahesh Bigg Boss cup ಕೂಡ ಗೆದ್ದಿದ್ದಾರೆ. Sandalwood ನಲ್ಲಿ ಉತ್ತಮ ಸಿನಿಮಾ ಮಾಡುವ ಕನಸಿನತ್ತ ಕಾರ್ತಿಕ್ ಕೆಲಸ ಮಾಡ್ತಿದ್ದಾರೆ. ನೋಡೋಣ ಸಿನಿಮಾ ಬಗ್ಗೆ ಅದ್ಯಾವಾಗ ಗುಡ್ ನ್ಯೂಸ್ ಕೊಡ್ತಾರೆ ಅಂತ. Digital desk, public music.